ನಾಡಿನ ಸಮಸ್ತ ಜನತೆಗೆ ಜಗದ್ಗುರು ಶ್ರೀ ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ಶುಭ ಕೋರುವವರು ಎನ್ ರವಿ ಕುಮಾರ್, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅರಕಲಗೂಡು ತಾಲೂಕು ಘಟಕ, ಅಧ್ಯಕ್ಷರು ವೀರಶೈವ ಲಿಂಗಾಯತ ಜನೋಪಯೋಗಿ ಸೌಹಾರ್ದ ಸಹಕಾರ ಸಂಘ, ಗೌರವಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಅರಕಲಗೂಡು ತಾಲೂಕು, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯರು.
ಬಸವನ ಸವಿ ನೆನಪೇ ಮನದಲ್ಲಿ ಆರಾಧನೆ, ಬಸವನ ಸವಿ ಮಾತೆ ಉಪಾಸನೆ, ಬಸವನ ಸಂಗದಲ್ಲಿ ಆ ಶರಣರು ಮಿಂಚಾಗಲು, ವಚನಗಳ ರಸಧಾರೆ ಬಯಲಾಗಲು, ಬಸವನ ಸವಿ ನೆನಪೆ ಮನದಲ್ಲಿ ಆರಾಧನೆ, ಬಸವನ ಸವಿ ಮಾತೆ ಉಪಾಸನೆ.